ಅದು ಮಂಗಳವಾರ ಸಂಜೆ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರುವ ಟೆಕ್ ಸಾಫ್ಟ್ ಸೊಲ್ಯೂಷನ್ ಕಂಪನಿಯಲ್ಲಿ ಇಪ್ಪತ್ತೆಂಟು ವರ್ಷದ ಅಕ್ಷಯ್ ಅನ್ನೋನು ಕೆಲಸ ಮಾಡ್ತಾ ಇದ್ದ. ಇವನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿದ್ದ, I T ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಬೆಳಗ್ಗೆ ಒಂಬತ್ತು ಗಂಟೆಗೆ ಆಫೀಸಿಗೆ ಬಂದ ಅಂದ್ರೆ ಸಂಜೆ ಏಳು ಗಂಟೆಗೆ ಇವನು ಮತ್ತೆ ವಾಪಸ್ ಮನೆಗೆ ಹೋಗೋದು ಇವನ ದಿನಚರಿ ಕೂಡ ಆಗಿತ್ತು. ಅದು ಬಿಟ್ರೆ ವೀಕೆಂಡ್ ಟೈಮಲ್ಲಿ ಸೋಷಿಯಲ್ ವರ್ಕ್ಸನ್ನು ಕೂಡ ಮಾಡ್ತಾ ಇದ್ದ. ಅದು ಬಿಟ್ರೆ ಇವನ ಲೈಫ್ ತುಂಬಾ ಈಸಿಯಾಗಿತ್ತು. ಮತ್ತೆ ಮುಂದಿನ ತಿಂಗಳ ಇ ಎಂ ಐಗಳ ಚಿಂತೆ ಇವನನ್ನು ಸ್ವಲ್ಪ ಕಾಡ್ತಾ ಇತ್ತು. ಅಕ್ಷಯ್ ಸಾಧಾರಣ ಎತ್ತರ, ತೆಳ್ಳನೆಯ ಮೈಕಟ್ಟು ಮತ್ತು ಸದಾ ನಗುಮುಖದ ವ್ಯಕ್ತಿಯಾಗಿದ್ದ. ಅವನ ಸಹೋದ್ಯೋಗಿಗಳು ಅವನನ್ನು ಸೈಲೆಂಟ್ ಕಿಲ್ಲರ್ ಎಂದು ತಮಾಷೆ ಮಾಡ್ತಿದ್ರು. ಕಾರಣ ಇಷ್ಟೇ, ಅವನು ಹೆಚ್ಚು ಮಾತಾಡ್ತಿರ್ಲಿಲ್ಲ ಮತ್ತೆ ಕೆಲಸಗಳನ್ನ ಬೇಗ ಬೇಗ ಮಾಡ್ತಾ ಇದ್ದ. ಹಾಗಾಗಿ ಇದೊಂದೇ ಕಾರಣಕ್ಕೆ ಅವನನ್ನ ಸೈಲೆಂಟ್ ಕಿಲ್ಲರ್ ಅಂತ ಕರೀತಾ ಇದ್ರು. ಒಂದಿನ ಹೀಗೆ ತನ್ನ ಟೀಮ್ ಲೀಡರ್ ಸುನೀತಾಳಿಗೆ ತನ್ನ ಪ್ರಾಜೆಕ್ಟ್ ವರದಿಯನ್ನು ಇಮೇಲ್ ಮಾಡಿ ಸಿಸ್ಟಮ್ ಶಟ್ ಡೌನ್ ಮಾಡ್ತಿರ್ಬೇಕಾದ್ರೆ ಅವನಿಗೆ ಒಂದು ಫೋನ್ ಕೂಡ ಬರುತ್ತೆ. ಅವನ ಗೆಳೆಯ ಸಾಗರ್. ಏನಪ್ಪ ಅಕ್ಷಯ್, ಇವತ್ತು ಶುಕ್ರವಾರನ, ಇನ್ನೂ ಆಫೀಸಲ್ಲಿ ಇದೆಯಾ? ಸಾಗರ್ ತಮಾಷೆಯಾಗಿ ಮಾತಾಡ್ತಾನೆ. ಇಲ್ಲ ಕಣೋ, ಪ್ರಾಜೆಕ್ಟ್ ಡೆಡ್ಲೈನ್ ಇತ್ತು, ಮುಗಿಸಿ ಬಂದೆ, ಇವತ್ತು ಮಂಗಳವಾರ ಅಷ್ಟೇ ಅಂತ ಅಕ್ಷಯ್ ಕೂಡ ಕಾಮಿಡಿ ಮಾಡ್ತಾನೆ. ಹೌದು ಬಿಡು, ನಿಮಗೆ ವಾರಾಂತ್ಯ ಬಂತು ಅಂದರೆ ಯಾವುದಿದ್ರು ಕೆಲಸನೇ ಅಲ್ವಾ? ಸರಿ, ಇವತ್ತು ನನ್ನ ಬರ್ತ್ಡೇ ಪಾರ್ಟಿ ಇದೆ, ನೆನಪಿದೆಯಾ? ಆಫೀಸ್ ಮುಗಿಸಿ ನೇರವಾಗಿ ಬಾ ಅಂತ ಹೇಳಿದ್ದೆ, ಆಗಲೇ ಮರ್ತ್ಬಿಟ್ಟ ಅಂತ ಸಾಗರ್ ಹೇಳ್ತಾನೆ. ಅಯ್ಯೋ ಸಾಗರ್, ಖಂಡಿತ ನೆನಪಿದೆ, ನಿನ್ನ ಬರ್ತಡೇಗೆ ಮಿಸ್ ಮಾಡೋಕ್ಕಾಗುತ್ತಾ ಅಂತ ಅಕ್ಷಯ್ ಕೂಡ ಹಾಗೆ ಹೇಳಿ ಕಾಲನ್ನು ಕಟ್ ಮಾಡಿ ಅಲ್ಲಿಂದ ಹೊರಡ್ತಾನೆ. ಅಕ್ಷಯ್ ಬೇಗನೆ ತನ್ನ ಲ್ಯಾಪ್ಟಾಪ್ ಬ್ಯಾಗ್ ತೆಗೆದುಕೊಂಡು ಸಹೋದ್ಯೋಗಿಗಳಿಗೆ ಗುಡ್ ನೈಟ್ ಕೂಡ ಹೇಳಿ ಕಚೇರಿಯಿಂದ ಅಲ್ಲಿಂದ ಹೊರಡ್ತಾನೆ. ಸಾಗರ್ನ ಪಾರ್ಟಿ ಕೋರಮಂಗಲದಲ್ಲಿರುತ್ತೆ. ಮಾಗಡಿ ರಸ್ತೆಯಿಂದ ಕೋರಮಂಗಲಕ್ಕೆ ಹೋಗಲು ಸುಮಾರು ಒಂದು ಗಂಟೆನೇ ಸಮಯ ಬೇಕಾಗುತ್ತೆ. ಅದು ಟ್ರಾಫಿಕ್ ಇಲ್ಲ ಅಂದರೆ, ಟ್ರಾಫಿಕ್ ಇತ್ತು ಅಂದರೆ ಸಮ್ಟೈಮ್ಸ್ ಜಾಸ್ತಿ ಟೈಮ್ ಕೂಡ ತಗೊಳುತ್ತೆ. ಅಕ್ಷಯ್ಗೆ ಈಗ ಬಸ್ ಕೂಡ ಸಿಕ್ತು. ಬಸ್ ಹತ್ತಿ ಕಿಟಕಿ ಪಕ್ಕ ಕುತ್ಕೊಂಡಿದ್ದ. ಆ ದಿನದ ಪ್ರತಿಯೊಂದು ಘಟನೆಗಳನ್ನು ಕೂಡ ಹಾಗೆ ಮೆಲ್ಕಾಗ್ತಾ ಇದ್ದ. ಬಸ್ ಟ್ರಾಫಿಕ್ ಕೂಡ ಸಿಗಾಕೊಳ್ತು. ಹಾಗೆ ನಿಧಾನಕ್ಕೆ ಹೋಗ್ತಾ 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 ಸುಮಾರು ಎಂಟೂವರೆ ಗಂಟೆ ಟೈಮ್ ಕೂಡ ಆಗಿತ್ತು. ಅವನು ಕೊನೆಗೆ ಸಾಗರ್ನ ಅಪಾರ್ಟ್ಮೆಂಟಿಗೆ ಕೂಡ ರೀಚ್ ಆದ. ಸಾಗರ್ ಅವನ್ನ ಹಗ್ ಮಾಡಿ, ಏನಪ್ಪ ಅಕ್ಷಯ್ ಇಷ್ಟು ಲೇಟಾ, ನಿನ್ನ ಪಾರ್ಟಿ ಶುರುವಾಗಿ ಅರ್ಧ ಗಂಟೆ ಆಯ್ತು ಅಂತ ಹೇಳ್ತಾನೆ. ಸಾರಿ ಕಣೋ, ಟ್ರಾಫಿಕ್ ಜಾಮ್ ತುಂಬಾ ಇತ್ತು, ಹಾಗೆ ಬರೋಕೆ ಲೇಟ್ ಆಯ್ತು ಅಂತ ಅಕ್ಷಯ್ ಹೇಳ್ತಾನೆ. ಮತ್ತೆ ಅಲ್ಲಿದ್ದ ಫ್ರೆಂಡ್ಸ್ನೆಲ್ಲ ಮಾತಾಡಿಸಿ ಖುಷಿ ಪಡ್ತಾನೆ. ಅಕ್ಷಯ್ ಸ್ವಲ್ಪ ಹೊತ್ತು ಸಾಗರ್ನ ಪಾರ್ಟಿಯಲ್ಲಿ ಎಂಜಾಯ್ ಮಾಡಿ ಅಲ್ಲಿಂದ ಹೊರಡೋಕೆ ರೆಡಿ ಕೂಡ ಆಗ್ತಾನೆ. ಅವನು ಅಲ್ಲಿಂದ ಹೊರಡ್ಬೇಕಾದ್ರೆ ರಾತ್ರಿ ಸುಮಾರು ಹನ್ನೊಂದೂವರೆ ಟೈಮ್ ಕೂಡ ಆಗಿರುತ್ತೆ. ಅವಾಗ ಯಾವುದೇ ಬಸ್ ಕೂಡ ಇರಲಿಲ್ಲ. ಆಟೋ ರಿಕ್ಷಾಗಳು ಅಲ್ಲಿ ಇಲ್ಲಿ ಕೆಲವೊಂದು ಓಡಾಡ್ತಾ ಇತ್ತು. ಅಕ್ಷಯ್ ಈಗ ಆಟೋದಲ್ಲೇ ತನ್ನ ಮನೆಗೆ ಹಿಂದಿರ್ಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾನೆ. ತಡರಾತ್ರಿ ಕೂಡ ಆಗಿತ್ತು. ಸುಮಾರು ಹನ್ನೊಂದು ಮೂವತ್ತಕ್ಕೆ ಒಂದು ಕೆಂಪು ಬಣ್ಣದ ಕಾರು ಅವನ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಅದರಲ್ಲಿ ಯುವಕ ಮತ್ತು ಯುವತಿ ಕೂಡ ಇರ್ತಾರೆ. ಸರ್, ಸ್ವಲ್ಪ ಲಿಫ್ಟ್ ಕೊಡ್ತೀರಾ ಅಂತ ಆ ಯುವಕನಿಗೆ ಏನು ಅಕ್ಷಯ್ ಕೇಳ್ತಾನೆ. ಇಲ್ಲ, ನಾವು ಚರ್ಚ್ ಸ್ಟ್ರೀಟ್ ಕಡೆ ಹೋಗ್ತಾ ಇಲ್ಲ, ನಾವು ಬೇರೆ ಕಡೆ ಹೋಗ್ತಾ ಇದೀವಿ ಅಂತ ಆ ಯುವಕ ಹೇಳ್ತಾನೆ. ಹಾಗಾಗಿ ಅಕ್ಷಯ್ ಇದನ್ನು ಓಕೆ ಸರ್ ಸಾರಿ ಅಂತ ಹೇಳ್ತಾನೆ. ಅದಾದ್ಮೇಲೆ ಆ ಯುವಕ ಅಲ್ಲಿಂದ ಕಾರನ್ನ ತಗೊಂಡು ಹೊರಡ್ತಾನೆ. ಮತ್ತೆ ಅಕ್ಷಯ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾನೆ. ಒಂದು ಆಟೋ ರಿಕ್ಷಾ ಕೂಡ ಬರುತ್ತೆ. ಇನ್ನೊಂದು ಆಟೋ ಸಿಕ್ಕ ನಂತರ ತನ್ನ ರೂಮ್ಗೆ ಹೊರಟ. ರಾತ್ರಿ ಹನ್ನೆರಡು ಗಂಟೆಗೆ ತನ್ನ ರೂಮ್ ತಲುಪಿ ಲೈಟ್ ಎಲ್ಲ ಆಫ್ ಮಾಡಿ ಅವನು ತನ್ನ ರೂಮಲ್ಲಿ ಮಲ್ಕೊಳ್ತಾನೆ.
ಮತ್ತೆ ಮಾರನೇ ದಿನ ಬೆಳಗ್ಗೆ ಹೇಳ್ತಾನೆ, ಅದು ಬುಧವಾರ ಕೂಡ ಆಗಿರುತ್ತೆ. ಬೆಳಗ್ಗೆ ಸುಮಾರು ಎಂಟು ಗಂಟೆಗೆ ಅಕ್ಷಯ್ ಎದ್ದು ಕಾಫಿ ಕುಡಿದು ತನ್ನ ಬೆಳಗಿನ ರೊಟೀನ್ಗಳನ್ನ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿರ್ತಾನೆ. ಫ್ರೆಶ್ ಅಪ್ ಆಗಿ ಅವನು ತನ್ನ ಹಾಸಿಗೆ ಮೇಲೆ ಕೂತ್ಕೊಳ್ತಾ ಇದ್ದಂಗೆ ಅವನ ಡೋರನ್ನ ಯಾರೋ ಬಂದು ನಾಕ್ ಕೂಡ ಮಾಡ್ತಾರೆ. ಬಾಗಿಲು ತೆಗೆದು ನೋಡಿದ್ರೆ ಪೊಲೀಸ್. ಇಬ್ಬರು ಪೊಲೀಸ್ ಅಧಿಕಾರಿಗಳು ನಿಂತಿದ್ರು. ಒಬ್ರು ಸಮವಸ್ತ್ರದಲ್ಲಿದ್ರೆ ಇನ್ನೊಬ್ರು ಸಿವಿಲ್ ಡ್ರೆಸ್ಸಲ್ಲಿ ಕೂಡ ಇರ್ತಾರೆ. ನೀವು ಅಕ್ಷಯ್ ಕುಮಾರ್ ಅಲ್ಲವೇ? ಯೂನಿಫಾರ್ಮಲ್ಲಿದ್ದ ಅಧಿಕಾರಿಯೊಬ್ರು ಕೇಳ್ತಾರೆ. ಹೌದು ನಾನೇ, ಏನಾಗಿದೆ ಸರ್ ಅಂತ ಅಕ್ಷಯ್ ಸ್ವಲ್ಪ ಆತಂಕದಿಂದ ಕೇಳ್ತಾನೆ. ನಾವು central crime branch C C ಬಿಯಿಂದ ಬಂದಿದ್ದೀವಿ, ನಿಮ್ಮ ವಿರುದ್ಧ ಒಂದು ಅಪಹರಣ ಪ್ರಕರಣದಲ್ಲಿ ದೂರಿದೆ, ಹಾಗಾಗಿ ನಾವು ನಿಮ್ಮನ್ನ ವಿಚಾರಣೆ ಮಾಡೋಕ್ಕೋಸ್ಕರ ಕರ್ಕೊಂಡು ಹೋಗೋಕೆ ಬಂದಿದ್ದೀವಿ ಅಂತ ಅವರಲ್ಲಿ ಹೇಳ್ತಾರೆ. ಅಕ್ಷಯ್ ಒಂದೇ ಸಲ ಶಾಕ್ ಆಗ್ತಾನೆ. ಅಪಹರಣನ, ಕಿಡ್ನಾಪ, ನಾನು ಆ ಥರ ಯಾವುದೇ ಒಂದು ಕೇಸಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ ಅಕ್ಷಯ್ ಹೇಳ್ತಾನೆ. ಆದ್ರೆ ಪೊಲೀಸರು ಇದನ್ನ ನಂಬಕ್ಕೆ ರೆಡಿ ಇರಲಿಲ್ಲ. ಆದ್ರೂ ಕೂಡ ಅಕ್ಷಯ್ ತನ್ನ I T ಕಂಪನಿಯಲ್ಲಿ ಕೆಲಸ ಮಾಡೋ I D ಕಾರ್ಡ್ಗಳನ್ನ ಕೂಡ ತೋರಿಸ್ತಾನೆ. ನಿನ್ನೆ ನೈಟ್ ಏನೇನ್ ಮಾಡಿದೆ, ಎಲ್ಲೆಲ್ಲಿ ಹೋಗಿದ್ದೆ ಪ್ರತಿಯೊಂದನ್ನು ಕೂಡ ವಿವರವಾಗಿ ಹೇಳ್ತಾನೆ. ಪ್ರತಿಯೊಂದನ್ನ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಪೊಲೀಸ್ ಅಧಿಕಾರಿಗಳು ಒಬ್ಬರನ್ನೊಬ್ಬರು ನೋಡ್ಕೊಂಡು ಏನ್ ಮಾಡೋದು ಅಂತ ಹಾಗೆ ಥಿಂಕ್ ಮಾಡ್ತಾ ಇರ್ತಾರೆ. ಸರ್, ಇದು ಯಾವುದೋ ತಪ್ಪು ತಿಳುವಳಿಕೆ ಆಗಿದೆ, ನೀವು ಮಿಸ್ ಆಗಿ ಬಂದಿದ್ದೀರಾ, ದಯವಿಟ್ಟು ನನ್ನನ್ನು ನಂಬಿ, ನಾನು ಯಾವುದೇ ಅಪರಾಧ ಮಾಡಿಲ್ಲ ಅಕ್ಷಯ್ ಪೊಲೀಸರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಅದಕ್ಕೆ ಪೊಲೀಸರು ಹೇಳ್ತಾರೆ, ನೀವೇನೇ ಹೇಳಂಗಿದ್ರು ಕೂಡ ಸ್ಟೇಷನ್ಗೆ ಬಂದು ನಿಮ್ಮ ಹೇಳಿಕೆನ ಕೊಡಿ, ಇಲ್ಲಿ ನಾವು ಏನು ಕೇಳಕ್ಕೆ ರೆಡಿ ಇರಲ್ಲ ಅಂತ ಅವ್ರು ಹೇಳ್ತಾರೆ. ಆದರೆ ಅಕ್ಷಯ್ಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಅವ್ನು ಯಾವುದೇ ಕೇಸಲ್ಲಿ ಕೂಡ ಇನ್ವಾಲ್ವ್ ಆಗಿರಲಿಲ್ಲ, ಮತ್ತೆ ಆತನ ಲೈಫಲ್ಲಿ ಅವನು ಪೊಲೀಸ್ ಸ್ಟೇಷನ್ ಮೆಟ್ಲನ್ನ ಹತ್ತಿರಲಿಲ್ಲ. ಅಕ್ಷಯ್ ಒಂದ್ಸಲ ಕನ್ಫ್ಯೂಸ್ ಆಗಿ ಹೋಗಿದ್ದ. ಇದೆಲ್ಲ ಆಗ್ತಾ ಇರೋದು ಕನ್ಸ ನನ್ಸ ಅವನಿಗೆ ಒಂದು ಗೊತ್ತಾಗ್ತಾ ಇರಲಿಲ್ಲ. ಏನೇ ಇದ್ರು ನಿಮ್ಗೆ ನಾವು ಸ್ಟೇಷನ್ ಹೇಳ್ತೀವಿ, ದಯವಿಟ್ಟು ನಮ್ಮ ಜೊತೆ ಸ್ಟೇಷನ್ಗೆ ಬನ್ನಿ ಅಂತ ಪೊಲೀಸರು ಸ್ವಲ್ಪ ರಫ್ ಆಗಿ ಮಾತಾಡಿ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅಕ್ಷಯ್ಗೆ ಒಂದ್ ಕಡೆ ಧೈರ್ಯ ಕೂಡ ಇರುತ್ತೆ. ತನ್ನ ಸ್ನೇಹಿತ ಸಾಗರ್ ಇದಕ್ಕೆ ಬಂದು ಸಾಕ್ಷಿ ಕೂಡ ಹೇಳ್ಬೋದು. ಏನಕ್ಕೆ ಅಂದ್ರೆ ಅವನು ನೈಟ್ ಪೂರ್ತಿಯಲ್ಲಿ ಪಾರ್ಟಿಯಲ್ಲಿ ಸೇರಿರ್ತಾನೆ, ನಾನು ಏನೂ ತಪ್ಪು ಮಾಡಿಲ್ಲ ಅಂತ ಅವ್ನು ಕೂಡ ಒಂದು ಕಾನ್ಫಿಡೆನ್ಸ್ ಕೂಡ ಇತ್ತು. ಅದು ಕೂಡ ಪೊಲೀಸ್ ಅವ್ರು ಏನಕ್ಕೆ ನನ್ನ ಅರೆಸ್ಟ್ ಮಾಡ್ತೀರಾ ಅಂತ ಅವನಿಗೂ ಕೂಡ ಗೊತ್ತಾಗ್ಲಿಲ್ಲ. ಪೊಲೀಸ್ ಸ್ಟೇಷನ್ ತಲುಪಿದ ನಂತರ ಅಕ್ಷಯ್ನನ್ನು ತನಿಖಾಧಿಕಾರಿ ಇನ್ಸ್ಪೆಕ್ಟರ್ ರವಿಶಂಕರ್ ಅವರ ಕೊಠಡಿಗೆ ಕರೆದುಕೊಂಡು ಹೋಗ್ತಾರೆ. ರವಿಶಂಕರ್ ಸುಮಾರು ನಲವತ್ತು ವಯಸ್ಸಿನ ಗಂಭೀರ ಮುಖಭಾವದ ಆದರೆ ಬುದ್ಧಿವಂತ ಅಧಿಕಾರಿಯಾಗಿದ್ದರು. ಕೂತ್ಕೊಳ್ಳಿ ಅಕ್ಷಯ್, ರವಿಶಂಕರ್ ಗಂಭೀರವಾಗಿ ಹೇಳ್ತಾರೆ. ಅಕ್ಷಯ್ ಕುಳಿತುಕೊಂಡ. ಅವನ ಹೃದಯ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ನಿಮ್ಮ ವಿರುದ್ಧ ಬೆಂಗಳೂರಿನ ಪ್ರತಿಷ್ಠಿತ ಉದ್ಯಮಿ ರಾಜೀವ್ ಮೆಹ್ತಾ ಅವರ ಮಗಳು ಇಪ್ಪತ್ತೈದು ವರ್ಷದ ಆರುಷಿ ಮೆಹ್ತಾ ಅವರನ್ನು ಅಪಹರಿಸಿದ ಆರೋಪವಿದೆ. ನಿನ್ನೆ ರಾತ್ರಿ ಸಾಗರ್ನ ಪಾರ್ಟಿ ಮುಗಿದ ನಂತರ ನೀವು ಕೋರಮಂಗಲದ ಮುಖ್ಯ ರಸ್ತೆಯಲ್ಲಿ ಆರುಷಿ ಅವರನ್ನು ಬಲವಂತವಾಗಿ ಕಾರಿನಲ್ಲಿ ಕರೆದುಕೊಂಡು ಹೋಗಿರೋ ದೃಶ್ಯಾವಳಿ ನಮ್ಮ ಬಳಿ ಇದೆ ಅಂತ ಇನ್ಸ್ಪೆಕ್ಟರ್ ರವಿಶಂಕರ್ ಹೇಳ್ತಾರೆ. ಇದನ್ನ ಕೇಳಿದ ಅಕ್ಷಯ್ಗೆ ಒಂದೇ ಸಲ ತಲೆ ಸುತ್ತ ಬಂದಂಗೆ ಆಗ್ಬಿಡುತ್ತೆ. ನಾನು ಯಾರನ್ನೂ ಕರೆದುಕೊಂಡು ಹೋಗಿಲ್ಲ ಸರ್, ಆರುಷಿ ಮೆಹ್ತಾ ಅಂದ್ರೆ ನಂಗೆ ಯಾರು ಅಂತಾನೆ ಗೊತ್ತಿಲ್ಲ ಅಂತ ಅಕ್ಷಯ್ ಬಲವಾಗಿ ಹೇಳ್ತಾನೆ. ನಾನು ರೂಮಿಗೆ ಹೋಗೋಕ್ಕೋಸ್ಕರ ಆಟೋಗೆ ಕಾಯ್ತಾ ಇದ್ದೆ, ಅದು ಬಿಟ್ಟರೆ ನಾನು ಯಾವುದೇ ಪ್ರಕರಣದಲ್ಲಿ ಭಾಗಿ ಕೂಡ ಆಗಿಲ್ಲ, ನಾನು ಡೈರೆಕ್ಟಾಗಿ ನಿನ್ನೆ ನೈಟ್ ಮನೆಗೆ ಹೋಗಿದ್ದೀನಿ ಅಂತ ಅಕ್ಷಯ್ ಮತ್ತೆ ಹೇಳ್ತಾನೆ. ಆದರೆ ಇನ್ಸ್ಪೆಕ್ಟರ್ ರವಿಕುಮಾರ್ ಏನು ಹೇಳ್ತಾರೆ ಅಂದರೆ, ನಮ್ಮ ಹತ್ರ ಯಾವುದೇ ರೀತಿಯ ಎವಿಡೆನ್ಸ್ ಇಲ್ದಲೇ ನಾವು ನಿಮ್ಮನ್ನ ಅರೆಸ್ಟೇ ಮಾಡೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಮತ್ತೆ ತಕ್ಷಣ ಅವರ ಪಕ್ಕದಲ್ಲಿದ್ದ ಮಾನಿಟರ್ ಆನ್ ಮಾಡಿ C C T V footage ಅನ್ನ ಅಲ್ಲಿ ಪ್ಲೇ ಮಾಡ್ತಾರೆ. ಅದು ಕೋರಮಂಗಲದ ಮುಖ್ಯ ರಸ್ತೆ, ರಾತ್ರಿ ಸುಮಾರು ಹನ್ನೊಂದು ನಲವತ್ತೈದರ ಸಮಯ. ಅಕ್ಷಯ್ ಆಟೋ ರಿಕ್ಷಾಗೆ ಕಾಯುತ್ತಿರುವ ದೃಶ್ಯ ಸ್ಪಷ್ಟವಾಗಿತ್ತು. ನಂತರ ಒಂದು ಕೆಂಪು ಬಣ್ಣದ ಹೋಂಡಾ ಸಿವಿಕ್ ಕಾರು ಅವನ ಬಳಿ ಬಂದು ನಿಂತಿತು. ಕಾರಿನ ಬಾಗಿಲು ತೆರೆಯಿತು. ಅದರಿಂದ ಒಬ್ಬ ಯುವಕ ಮತ್ತು ಯುವತಿ ಇಳಿದರು. ದೃಶ್ಯದಲ್ಲಿ ಆ ಯುವಕ ಕಾರಿನಿಂದ ಎಳೆದು ಹೊರಹಾಕಿದಂತೆ ಕಾಣುತ್ತಿತ್ತು. ನಂತರ ಆ ಯುವಕ ಯುವತಿಯನ್ನು ಬಲವಂತವಾಗಿ ತನ್ನ ಕೈಯಿಂದ ಹಿಡಿದು ಇನ್ನೊಂದು ಕಾರಿಗೆ ಎಳೆದೊಯ್ಯುತ್ತಿದ್ದ. ಆ ಯುವತಿ ಆ ದೃಶ್ಯದಲ್ಲಿ ತುಂಬಾ ಕೂಗಾಡೋದನ್ನ ನೋಡ್ತಾ ಇದ್ರು. ಆ C C T V footage ಅಲ್ಲಿ ಆ ಯುವಕ ಅಕ್ಷಯ್ಗೆ ತುಂಬಾ ಹೋಲಿಕೆಯಾಗಿ ಕಾಣ್ತಾ ಇದ್ದ. ನೋಡಿ ಅಕ್ಷಯ್, ಇದು ನೀವೇ ಅಲ್ವಾ ಅಂತ ರವಿಶಂಕರ್ ಅಕ್ಷಯ್ಗೆ ಕೇಳ್ತಾರೆ. ಅಕ್ಷಯ್ ಆ ಫುಟೇಜ್ ಅನ್ನ ನೋಡ್ಬಿಟ್ಟು ಆತ ಆ ಯುವಕನಂತೆ ಕಾಣುತ್ತಿದ್ದ ಅಕ್ಷಯ್ಗೆ ತನ್ನ ಮೇಲೆ ತಾನೇ ಅನುಮಾನ ಮೂಡುವಂತಾಯ್ತು. ಆದರೆ ಆತ ಖಂಡಿತವಾಗಿ ಆ ಅಪಹರಣದಲ್ಲಿ ಭಾಗಿಯಾಗಿರಲಿಲ್ಲ. ಅವನಿಗೆ ರಾತ್ರಿ ಹನ್ನೊಂದು ಮುಕ್ಕಾಲು ಗಂಟೆಗೆ ಯಾರೋ ಲಿಫ್ಟ್ ಕೇಳಿದ ಘಟನೆ ನೆನಪಾಯಿತು. ಆದರೆ ಆತ ಅದನ್ನು ನಿರಾಕರಿಸಿದ್ದ. ಇಲ್ಲ ಸರ್, ಇದು ನಾನಲ್ಲ, ಇದು ನನ್ನಂತೆ ಕಾಣುವ ಯಾರೋ ಬೇರೆಯವರಾಗಿದ್ದಾರೆ, ದಯವಿಟ್ಟು ನನ್ನನ್ನು ನಂಬಿ. ನಾನು ಆ ಸಮಯದಲ್ಲಿ ಆಟೋಗೆ ಕಾಯುತ್ತಿದ್ದೆ, ಆದರೆ ನಾನು ಯಾರನ್ನೂ ಅಪಹರಿಸಿಲ್ಲ. ನಾನು ಯಾರನ್ನೋ ಕಾರಿನಲ್ಲಿ ನೋಡಿದೆ ಅಷ್ಟೇ. ಆ ಕಾರಿನಲ್ಲಿದ್ದವರು ನನಗೆ ಲಿಫ್ಟ್ ಕೇಳಿದರು, ನಾನು ನಿರಾಕರಿಸಿದೆ. ಅಕ್ಷಯ್ ಸ್ವಲ್ಪ ಭಯದಿಂದ ಇದನ್ನ ಹೇಳ್ತಾನೆ. ನೀವು ಯಾವುದೋ ಕೆಂಪು ಬಣ್ಣದ ಕಾರಿನ ಬಗ್ಗೆ ಹೇಳುತ್ತಿದ್ದೀರಾ? ರವಿಶಂಕರ್ ಕೇಳ್ತಾರೆ. ಹೌದು ಸರ್, ಕೆಂಪು ಬಣ್ಣದ ಹೋಂಡಾ ಸಿವಿಕ್, ಅದೇ ಕಾರು. ಆರುಷಿಯನ್ನು ಅಪಹರಿಸಿದ ಕಾರು ಕೂಡ ಅದೇ ಕೆಂಪು ಬಣ್ಣದ ಹೋಂಡಾ ಸಿವಿಕ್. ಮತ್ತು ಆ ದೃಶ್ಯದಲ್ಲಿ ಕಾಣುವ ವ್ಯಕ್ತಿ ನಿಮ್ಮಂತೆ ಕಾಣುತ್ತಾನೆ. ರವಿಶಂಕರ್ ಸ್ಕ್ರೀನ್ ಅನ್ನ ಝೂಮ್ ಮಾಡಿದರು. ದೃಶ್ಯದಲ್ಲಿ ಆ ಅಪಹರಣಕಾರನ ಮುಖ ಸ್ವಲ್ಪ ಮಬ್ಬಾಗಿ ಕಂಡರೂ ಸೇಮ್ ಟು ಸೇಮ್ ಅಕ್ಷಯ್ ಮುಖದಂತೆಯೇ ಕಾಣ್ತಾ ಇತ್ತು. ಸರ್, ಆದರೆ ಅದು ನಾನಲ್ಲ, ನಾನು ಹೇಳಿದಂತೆ ಆ ಕಾರಿನಲ್ಲಿದ್ದವರು ನನಗೆ ಲಿಫ್ಟ್ ಕೇಳಿದರು, ನಾನು ನಿರಾಕರಿಸಿದೆ, ಅವರು ಮುಂದಕ್ಕೆ ಹೋದರು, ನಂತರ ನಾನು ಆಟೋ ಹಿಡ್ಕೊಂಡು ನನ್ನ ಮನೆಗೆ ವಾಪಸ್ ಬಂದೆ ಅಂತ ಅಕ್ಷಯ್ ಹೇಳ್ತಾನೆ. ಆದರೆ ಇಲ್ಲಿರುವ ದೃಶ್ಯಾವಳಿಯಲ್ಲಿ ಆ ವ್ಯಕ್ತಿ ಆರುಷಿಯನ್ನು ಬಲವಂತವಾಗಿ ಕಾರಿಂದ ಇಳಿಸಿ ಇನ್ನೊಂದು ಕಾರಿನತ್ತ ಎಳೆದೊಯ್ತಾನೆ. ಮತ್ತು ಅಕ್ಷಯ್, ನಿಮ್ಮ ಬಳಿ ಆರುಷಿಯವರ ಕೈ ಬ್ಯಾಗ್ ಕೂಡ ಸಿಕ್ಕಿದೆ. ಕೈ ಬ್ಯಾಗ? ನನ್ನ ಬಳಿಯ? ಯಾವ ಕೈ ಬ್ಯಾಗ್? ಅಕ್ಷಯ್ ಸಂಪೂರ್ಣವಾಗಿ ಭಯದಿಂದ ಕೇಳ್ತಾನೆ. ನಿಮ್ಮ ರೂಮ್ನಲ್ಲಿ ನಾವು ಪರಿಶೀಲನೆ ನಡೆಸಿದ್ದೇವೆ, ನಿಮ್ಮ ರೂಮ್ನಿಂದ ಒಂದು ಕೈ ಬ್ಯಾಗ್ ಸಿಕ್ಕಿದೆ, ಅದರಲ್ಲಿ ಆರುಷಿ ಅವರ I D card, credit ಕಾರ್ಡ್ಗಳು ಮತ್ತು ಕೆಲವು ನಗದು ಕೂಡ ಇದೆ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅಕ್ಷಯ್ಗೀಗ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಇದೆಲ್ಲ ಹೇಗೆ ಬಂತು ಅಂತ ಒಂದ್ಸಲಿ ಯೋಚನೆ ಕೂಡ ಮಾಡ್ತಾ ಇರ್ತಾನೆ. ಸರ್, ಇದು ಅಸಾಧ್ಯ, ನನ್ನ ರೂಮ್ನಲ್ಲಿ ಯಾರು ಏನನ್ನು ಇಡಲು ಸಾಧ್ಯವಿಲ್ಲ, ನನಗೆ ಗೊತ್ತಿಲ್ಲ ಸರ್ ಅಂತ ಅಕ್ಷಯ್ ತನ್ನ ಅಸಹಾಯಕತೆಯನ್ನ ವ್ಯಕ್ತಪಡಿಸ್ತಾನೆ. ಇದೇ ಆ ಕೈ ಬ್ಯಾಗ್. ರವಿಶಂಕರ್ ಒಂದು ಕಪ್ಪು ಬಣ್ಣದ ಕೈ ಬ್ಯಾಗನ್ನು ಮೇಜಿನ ಮೇಲೆ ಇಡ್ತಾರೆ.
ಅದರಲ್ಲಿ ರಾಜೀವ್ ಮೆಹ್ತಾ ಅವರ ಮಗಳು ಆರುಷಿ ಮೆಹ್ತಾ ಅವರ ಹೆಸರಿನ I D card ಇತ್ತು. ಇದು ಹೇಗೆ ನನ್ನ ರೂಮ್ಗೆ ಬಂತು ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಸರ್, ನಿಜವಾಗ್ಲೂ ನನ್ನ ನಂಬಿ ಅಂತ ಅವನು ರಿಕ್ವೆಸ್ಟ್ ಮಾಡಿ ಮಾಡಿ ಕೇಳ್ಕೊಳ್ತಾನೆ. ಮತ್ತೆ ಹೀಗೂ ಹೇಳ್ತಾನೆ, ನನ್ನ ಸ್ನೇಹಿತರಿಗೆ ಕೇಳಿ ಸರ್, ನಾನು ಸುಮಾರು ರಾತ್ರಿ ಹನ್ನೊಂದುವರೆ ಗಂಟೆ ತನಕ ನನ್ನ ಸ್ನೇಹಿತನ ಪಾರ್ಟಿಯಲ್ಲಿ ನಾನಿದ್ದೆ, ಯಾವುದೇ ಕಿಡ್ನಾಪಲ್ಲಿ ನಾನಿಲ್ಲಿ ಭಾಗಿಯಾಗಿಲ್ಲ ಅಂತ ಅಕ್ಷಯ್ ಒತ್ತಿ ಒತ್ತಿ ಹೇಳ್ತಾನೆ. ಅಕ್ಷಯ್ ಈಗ ವಿಚಾರಣಾ ಕೊಠಡಿಯಲ್ಲಿ ಕುಳಿತಿದ್ದ. ಅವನ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು. ತಾನು ನಿರಪರಾಧಿ ಎಂದು ಹೇಗೆ ಸಾಬೀತುಪಡಿಸುವುದು, ಈ ಬಲೆಗೆ ಬೀಳಿಸಿದವರು ಯಾರು, ಆರುಷಿ ಮೆಹ್ತಾಗೂ ತನಗೂ ಯಾವುದೇ ಸಂಬಂಧವಿಲ್ಲ, ಅವಳನ್ನ ಕಿಡ್ನಾಪ್ ಮಾಡುವ ಉದ್ದೇಶ ನನಗೇನಿದೆ ಅಂತ ಅಕ್ಷಯ್ ಒಂದ್ಸಲಿ ಯೋಚನೆ ಮಾಡ್ತಾನೆ. ಈ ಕೇಸಲ್ಲಿ ಯಾರ್ದಾರ್ದು ಪಿತೂರಿ ಇರ್ಬೋದಾ, ನನ್ನನ್ನು ಯಾವ್ದಾರೊಂದು ಕೇಸಲ್ಲಿ ಸಿಗಾಕ್ಸಕ್ಕೆ ನೋಡ್ತಾ ಇದ್ದೀರಾ ಅಂತ ತುಂಬಾ ಯೋಚನೆ ಮಾಡ್ತಾನೆ. ಈ ಕಥೆಯಲ್ಲಿ ಇನ್ನೂ ಕೂಡ ಟ್ವಿಸ್ಟ್ ಇದೆ, ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದೊಂದು ಕೇವಲ ಪಾರ್ಟ್ ಒನ್ ವಿಡಿಯೋ ಆಗಿದೆ ಅಷ್ಟೇ. ಮುಂದಿನ ಪಾರ್ಟ್ ಟು ವಿಡಿಯೋ ಬೇಕು ಅಂದ್ರೆ ಪ್ರತಿಯೊಬ್ಬರು ಕೂಡ ಪಾರ್ಟ್ ಟು ಅಂತ comment ಮಾಡಿ ತಿಳಿಸಿ. ಈ ಒಂದು ಸ್ಟೋರಿ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಸ್ಟೋರಿಗಳನ್ನ ಮುಂದೆ ನೋಡ್ತಾನೆ ಇರಬೇಕು ಅಂದರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.